ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದರೆ ಎಐ ತಂತ್ರಜ್ಞಾನ ಇನ್ಮೇಲೆ ಮನುಷ್ಯರ ಕೆಲಸಕ್ಕೆ ಕುತ್ತು ತರಲಿದೆ ಅನ್ನೋದು ಈಗ ಸಾಬೀತಾಗ್ತಿದೆ. ಮೈಕ್ರೋಸಾಫ್ಟ್ ನಡೆಸಿರೋ ಲೇಟೆಸ್ಟ್ ರಿಸರ್ಚ್ ಪ್ರಕಾರ ಬರೋಬ್ಬರಿ ನಲವತ್ತು ರೀತಿಯ ಉದ್ಯೋಗಗಳು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಎಐ ಪಾಲಾಗಲಿವೆ. ಸತ್ಯ ನಾಡೆಲ್ಲಾ ಮತ್ತು ಎಐ ಗಾಡ್ಫಾದರ್ ಜೆಫ್ರಿ ಹಿಂಟನ್ ಎಚ್ಚರಿಸಿದಂತೆ ಕೆಲಸದ ಮಾರುಕಟ್ಟೆಯಲ್ಲಿ ದೊಡ್ಡ ಬದಲಾವಣೆ ಆಗ್ತಿದೆ. ಅಷ್ಟಕ್ಕೂ ಆ ನಲವತ್ತು ಕೆಲಸಗಳು ಯಾವುವು? ನಿಮ್ಮ ಕೆಲಸಕ್ಕೂ ಅಪಾಯ ಇದೆಯಾ ಅಂತ ನೋಡಿಕೊಂಡು ಬರೋಣ ಬನ್ನಿ. ಟೆಕ್ ಲೋಕದ ದೈತ್ಯ ಮೈಕ್ರೋಸಾಫ್ಟ್ ನೀಡಿರೋ ಈ ವರದಿ ಉದ್ಯೋಗಿಗಳ ಪಾಲಿಗೆ ಮರಣ ಶಾಸನದಂತೆ ಕಾಣಿಸ್ತಿದೆ. ಎಐ ತಂತ್ರಜ್ಞಾನ ಎಷ್ಟು ವೇಗವಾಗಿ ಬೆಳೆಯುತ್ತಿದೆ ಅಂದರೆ, ಮನುಷ್ಯರು ಗಂಟೆಗಟ್ಟಲೆ ಮಾಡೋ ಕೆಲಸವನ್ನ ಇದು ಕೇವಲ ಸೆಕೆಂಡ್ಗಳಲ್ಲಿ ಮುಗಿಸುತ್ತೆ. ಇದೇ ಕಾರಣಕ್ಕೆ ಟ್ರಾನ್ಸ್ಲೇಟರ್ಸ್, ರೈಟರ್ಸ್ ಮತ್ತು ಗ್ರಾಹಕ ಸೇವಾ ಪ್ರತಿನಿಧಿಗಳ ಅಗತ್ಯ ಇನ್ಮೇಲೆ ಕಂಪನಿಗಳಿಗೆ ಇರೋದಿಲ್ಲ. ಮೈಕ್ರೋಸಾಫ್ಟ್ ಕೊಪೈಲಟ್ ಚಾಟ್ಬಾಟ್ ಬಳಸಿ ಮಾಡಿರೋ ಅಧ್ಯಯನದಲ್ಲಿ ಕೃಷಿ ಶಿಕ್ಷಕರಿಂದ ಹಿಡಿದು ರಾಜಕೀಯ ವಿಜ್ಞಾನಿಗಳವರೆಗೆ ಹಲವರ ಕೆಲಸಕ್ಕೆ ಕುತ್ತು ಬರಲಿದೆ ಅಂತ ಹೇಳಲಾಗಿದೆ. ಈ ಲಿಸ್ಟ್ನಲ್ಲಿರೋ ಪ್ರಮುಖ ಕೆಲಸಗಳನ್ನ ನೋಡಿದ್ರೆ ನಮಗೆ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಟೆಲಿಫೋನ್ ಆಪರೇಟರ್ಗಳು, ಟಿಕೆಟ್ ಏಜೆಂಟ್ಗಳು ಮತ್ತು ರೇಡಿಯೋ ಡಿಜೆಗಳ ಕೆಲಸವನ್ನ ಇನ್ಮೇಲೆ ಎಐ ಮಾಡಲಿದೆ. ಇಷ್ಟೇ ಅಲ್ಲ, ಮಾಧ್ಯಮ ಕ್ಷೇತ್ರದಲ್ಲಿರೋ ಸುದ್ದಿ ವಿಶ್ಲೇಷಕರು, ವರದಿಗಾರರು ಮತ್ತು ಎಡಿಟರ್ಗಳಿಗೂ ಎಐ ದೊಡ್ಡ ಸವಾಲಾಗಿದೆ. ಕರಡು ತಿದ್ದುವವರು ಮತ್ತು ತಾಂತ್ರಿಕ ಬರಹಗಾರರು ಕೂಡ ಈ ಅಪಾಯದ ಪಟ್ಟಿಯಲ್ಲಿದ್ದಾರೆ. ಕಂಪನಿಗಳು ವೆಚ್ಚ ಕಮ್ಮಿ ಮಾಡೋಕೆ ಮನುಷ್ಯರ ಬದಲು ಎಐ ಸಾಫ್ಟ್ವೇರ್ ಬಳಕೆಗೆ ಹೆಚ್ಚಿನ ಒತ್ತು ನೀಡ್ತಿರೋದೇ ಇದಕ್ಕೆ ಮುಖ್ಯ ಕಾರಣ. ಕೇವಲ ಸಾಧಾರಣ ಕೆಲಸಗಳು ಮಾತ್ರವಲ್ಲ, ಹೈ ಪ್ರೊಫೈಲ್ ಉದ್ಯೋಗಗಳಾದ ಡೇಟಾ ಸೈಂಟಿಸ್ಟ್, ವೆಬ್ ಡೆವಲಪರ್ಸ್ ಮತ್ತು ಆರ್ಥಿಕ ಸಲಹೆಗಾರರಿಗೂ ಎರಡು ಸಾವಿರದ ಇಪ್ಪತ್ತಾರು ಸಂಕಷ್ಟ ತರಲಿದೆ. ಮಾರುಕಟ್ಟೆ ಸಂಶೋಧಕರು ಮತ್ತು ಗಣಿತ ತಜ್ಞರ ಕೆಲಸವನ್ನ ಎಐ ಅಲ್ಗಾರಿದಮ್ಗಳು ಅತ್ಯಂತ ನಿಖರವಾಗಿ ಮಾಡಲಿವೆ. ಸ್ವಾಗತ ಸಹಾಯಕಾರರು ಮತ್ತು ರಿಸೆಪ್ಷನಿಸ್ಟ್ ಹುದ್ದೆಗಳನ್ನು ರೋಬೋಟ್ಗಳು ಮತ್ತು ಚಾಟ್ಬಾಟ್ ಆಕ್ರಮಿಸಿಕೊಳ್ಳಲಿವೆ. ಮಾಡೆಲಿಂಗ್ ಮತ್ತು ಪ್ರದರ್ಶನ ಕಲೆಯಲ್ಲೂ ಎಐ ಜನರೇಟ್ ಚಿತ್ರಗಳು ಮತ್ತು ವಿಡಿಯೋಗಳು ಕ್ರಾಂತಿ ಮಾಡ್ತಿರೋದ್ರಿಂದ ಆ ಕ್ಷೇತ್ರದಲ್ಲೂ ಉದ್ಯೋಗ ಕಡಿತದ ಭೀತಿ ಎದುರಾಗಿದೆ.
ಒಟ್ಟಿನಲ್ಲಿ ಹೊಸ ವರ್ಷ ಆರಂಭದಲ್ಲೇ ಉದ್ಯೋಗ ಮಾರುಕಟ್ಟೆಗೆ ಎಐ ಬಿರುಗಾಳಿ ಅಪ್ಪಳಿಸಲಿದೆ. ಹಾಗಂತ ಎಐ ಎಲ್ಲವನ್ನೂ ನಾಶ ಮಾಡುತ್ತೆ ಅಂತಲ್ಲ. ಬದಲಾಗಿ ಯಾರು ತಂತ್ರಜ್ಞಾನಕ್ಕೆ ಅಪ್ಡೇಟ್ ಆಗೋದಿಲ್ಲವೋ ಅವರಿಗೆ ಮಾತ್ರ ಅಪಾಯ ತಪ್ಪಿದ್ದಲ್ಲ. ಮೈಕ್ರೋಸಾಫ್ಟ್ ವರದಿ ಒಂದು ಎಚ್ಚರಿಕೆಯ ಗಂಟೆಯಾಗಿದ್ದು, ಇನ್ಮೇಲೆ ಮನುಷ್ಯರು ತಮ್ಮ ಕೌಶಲ್ಯವನ್ನ ಎಐಗಿಂತ ಒಂದು ಹೆಜ್ಜೆ ಮುಂದೆ ಇಟ್ಟುಕೊಳ್ಳಬೇಕಾಗಿದೆ. ಎರಡು ಸಾವಿರದ ಇಪ್ಪತ್ತಾರರ ಡಿಜಿಟಲ್ ಯುದ್ಧದಲ್ಲಿ ಯಾರು ಉಳಿತಾರೆ, ಯಾರು ಕೆಲಸ ಕಳೆದುಕೊಳ್ಳುತ್ತಾರೆ ಅನ್ನೋದು ಈಗಿರೋ ದೊಡ್ಡ ಪ್ರಶ್ನೆ.